ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದ ಟಾಪಿಕ್ ತಂದಿದ್ದೀನಿ. ಮತ್ತೆ ಅದು ಯಾವುದ್ರ ಬಗ್ಗೆ ಅಂತಂದ್ರೆ, ಇದನ್ನೇನು ಹೊಸದಾಗಲ್ಲ, ಇದು ನಾನು ತಂದಿರೋದು. ಇದು ಸಬ್ಕಾನ್ಷಿಯಸ್ನ ಇನ್ನೂ ಡೀಪ್ ಬಿಲೋ ಸಬ್ಕಾನ್ಷಿಯಸ್ ಅಲ್ಲಿ ಹೋದ್ರೆ ಕಲೆಕ್ಟಿವ್ ಅನ್ಕಾನ್ಷಿಯಸ್ ಅಂತ ಒಂದು ವಿಚಿತ್ರ ಪ್ರಪಂಚ ಬರುತ್ತೆ ಅಂತ ಹೇಳಿ ನಾನು ಎಷ್ಟೊಂದು ನನ್ನ ಹಳೆಯ ವಿಡಿಯೋಗಳಲ್ಲಿ ಹೇಳಿದ್ದೆ, Mystery of Subconscious Mind ಆ ಥರ. ಆಮೇಲೆ ಇದಕ್ಕೂ ಮತ್ತೆ ನಮ್ಮ ಕನಸಿಗೂ, ಅಂದ್ರೆ ಕಲೆಕ್ಟಿವ್ ಅನ್ಕಾನ್ಷಿಯಸ್ ಅನ್ನೋ ಪ್ರದೇಶಕ್ಕೆ ಮತ್ತೆ ನಮ್ಮ ಕನಸಿಗೆ ಮತ್ತೆ ನಮ್ಮ ಲೈಫಲ್ಲಿ ನಡೀತಾ ಇರೋ ಘಟನೆಗಳು, ಇವು ಮೂರಕ್ಕೂ ಇರೋ ಒಂದು ಸಂಕೀರ್ಣವಾದ ಸಂಬಂಧ, ಇಂಟ್ರಿಕೇಟ್ ಒಂದೇನು ರಿಲೇಶನ್ಶಿಪ್ ಇದೆ, ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟು ಎಂದೇ ಅಂತ ನಾನು ಘಟನೆ ಏನಾಯಿತು ಅಂತ ಹೇಳ್ತೀನಿ, ಅದಾದ್ಮೇಲೆ ಇದನ್ನ ಹೇಗೆ ಅನಾಲಿಸಿಸ್ ಮಾಡಬಹುದು ಒಂದು ಅಂತ ಹೇಳ್ತೀನಿ. ಇಂಟ್ರೊಡಕ್ಷನ್ ಪಾರ್ಟಲ್ಲಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ರಪಂಚದ ಬಗ್ಗೆ ಮಾತಾಡ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಪ್ರಪಂಚ ಇರಲಿಲ್ಲ ಅಂತಂದ್ರೆ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗ್ತಾ ಇರಲಿಲ್ಲ. ಇವತ್ತು ವಿಡಿಯೋ ಮಾಡಿದ್ದೀನಿ, ಈ ವಿಡಿಯೋನ ನೀವು ನೋಡ್ತಿದ್ದೀರಾ ಅಂತಂದ್ರೆ ಒಂದು ಪ್ರಪಂಚದ ಬಗ್ಗೆ ಮಾತಾಡ್ತೀನಿ. ಅದು ಯಾವ ಪ್ರಪಂಚ? 3D ಪ್ರಪಂಚ, ಇವಾಗೆಲ್ಲ ಕಾಣ್ತಿರೋ ಪ್ರಪಂಚನ ಅಂತಂದ್ರೆ ನೋ, ಆ ಪ್ರಪಂಚ ಅಲ್ಲ. ನಾನು ಹೇಳ್ತಿರೋದು ನಮಗೆ ಕಾಣ್ತಾ ಇರೋದು ಒಂದು ಫಿಸಿಕಲ್ ಪ್ರಪಂಚ, ಫಿಸಿಕಲ್ ರೆಲ್ಮ್ ಅಂತ ಕರಿತೀವಿ. ನಮಗೆ ಇನ್ನೊಂದು ಮೆಂಟಲ್ ಪೇನ್ ಅಂತ, ಮೆಂಟಲ್ ಪ್ರಪಂಚ ಅಂತ ಇರುತ್ತೆ. ಅಂದ್ರೆ ನಮ್ಮ ಒಬ್ರ ಬಗ್ಗೆ ಮಾತಾಡೋ ಲೈಕ್ ಥಾಟ್ಸು, ನಮ್ಮ ಮನಸ್ಸಲ್ಲಿ ಬರುವಂಥ ಪಿಕ್ಚರ್ಸ್, ಒಂದು ಫ್ಯೂಚರ್ನ ಬ್ಲೂ ಪ್ರಿಂಟ್, ಆ ಥರ ಎಲ್ಲ ಪಾಸ್ಟ್ ಘಟನೆಗಳು, ಇವೆಲ್ಲ ಮೆಂಟಲ್ ಪ್ಲೇನಲ್ಲಿ ನಡೀತಕ್ಕಂಥದ್ದು. ಏನೋ ಒಳಗೆ ನಡೀತಾ ಇದೆ ಅಂತ ಅನ್ಸೋದು ಎದುರಿಗೆ ಕಾಣಲ್ಲ ಅಷ್ಟೇ, ಅದು ಒಳಗೆ ನಡೀತಾ ಇದೆ ಅಂತ ಅನಿಸ್ತಾ ಇರ್ಬೋದು, ಆಯ್ತಾ? ಇವೆಲ್ಲದಕ್ಕೂ ಯಾವ್ದು ಕಾರಣಗಳು, ಯಾವ್ದು ಈ ತರ ಮಾಡಕ್ಕೆ ಕಾರಣ ಅಂದ್ರೆ ನಮ್ಮ ಮನಸ್ಸು ಅಂತ ನಿಮಗೆ ಗೊತ್ತಾಗುತ್ತೆ. ಕಾನ್ಶಿಯಸ್ ಮನಸ್ಸು ಅಂತಂದ್ರೆ ಇವಾಗ ನಾವು ಮಾತಾಡ್ತಿರೋದು ಸಬ್ ಕಾನ್ಶಿಯಸ್ ಮನಸ್ಸು ಅಂದ್ರೆ ಸಣ್ಣ ವಯಸ್ಸಿಂದ ಇಲ್ಲಿ ತನಕ ನಮಗೆ ಗೊತ್ತಿಲ್ಲಾರ್ದಂಗೆ ಏನೋ ಒಂದು ಹವ್ಯಾಸಗಳನ್ನ ಬೆಳೆಸಂತ ಒಂದು ಮನಸ್ಸೇ ಸಬ್ ಕಾನ್ಶಿಯಸ್ ಮನಸ್ಸು. ಈ ಸಬ್ ಕಾನ್ಶಿಯಸ್ ಮನಸ್ಸಿಂದನೂ ಡೀಪ್ ಆಗಿ ನಾವು ಹೋಗ್ತಾ ಹೋಗ್ತಾ ಹೋದಾಗ ಮಿಸ್ಟ್ರಿಗಳೇ ಸಿಗ್ತಾ ಹೋಗ್ತವೆ, ಬರೀ ರಹಸ್ಯಗಳೇ ಸಿಗ್ತಾ ಹೋಗುತ್ತೆ. ಒಂದು ದಿನ ನಾನು ಮನೆಗೆ ಹೋಗಿದ್ದೆ. ನಾನು ರೀಸೆಂಟ್ ದಿನಗಳಲ್ಲಿ ನಾನು ಭಾರತಕ್ಕೆ ಮತ್ತೆ ವಾಪಸ್ ಹೋಗಿದ್ದೆ. ಮನೆಯಲ್ಲಿ ಮಧ್ಯಾಹ್ನ ಮಲಗಿದ್ದೆ. ಮಧ್ಯಾಹ್ನದ ಹೊತ್ತು ಮಲಗಿದ್ದಾಗ ಒಂದು ವಿಚಿತ್ರವಾದ ಕನಸು ಬಂತು. ಇದನ್ನ ಯಾಕೆ ವರ್ಣಿಸ್ತಾ ಇದ್ದೀನಿ ಅಂತ ಅಂದ್ರೆ, ನನ್ನ ಲೈಫಿಗೆ, ನನ್ನ ಅಂದ್ರೆ ಇಲ್ಲಿ ಯಾರೋ ಮನುಷ್ಯರಿದಾರಂತ, ಮನುಷ್ಯ ಯಾರ್ಯಾರಿದಾರೋ, ಕಾನ್ಶಿಯಸ್ನೆಸ್ ಯಾರ್ಯಾರು ಇದೆಯೋ ಅವರೆಲ್ಲ ಅವರ ಲೈಫಲ್ಲಿ ನಡೀತಕ್ಕಂಥ ಘಟನೆಗಳ ಆಮೇಲೆ ಅದು ಯಾಕೆ ಲೈಕ್ ಸಬ್ ಕಾನ್ಶಿಯಸ್ ಅಲ್ಲಿ ಹೇಗೆ ಅದು ಸ್ಟೋರ್ ಆಗಿರುತ್ತೆ, ಅಥವಾ ಇದನ್ನ ಹಿಂಗ ಅನ್ನೋಕ್ಕಿಂತ ಉಲ್ಟಾ ಹೇಳ್ಬೋದು, ಸಬ್ ಕಾನ್ಶಿಯಸ್ ಏನಿದೆ ಅಂತ ನಮಗೆ ಗೊತ್ತಾಗ್ತಿರಲ್ಲ, ಅದು ನಮಗೆ ಕೆಲವೊಂದು ನಿಷೇಧಾತ್ಮಕ ಭಾವನೆಗಳನ್ನು ಬರೆಸ್ತಾ ಇರುತ್ತೆ ಲೈಫಲ್ಲಿ. ಇದು ಮಾಡಕ್ ಆಗಲ್ಲ, ಇದು ಲಿಮಿಟೆಡ್, ನನಗೆ ಅದು ರೀಚ್ ಆಗಲ್ಲ ಅಂತ ಇಂಥ ಒಂದು ಲಿಮಿಟೆಡ್ ಭಾವನೆಗಳು ಯಾಕೆ ಅಂತ ನಮಗೆ ಗೊತ್ತಿರಲ್ಲ. ಎಷ್ಟೋ ಒಂದು ಮೋಸ್ಟ್ ಕೇಸಸ್ ಅಲ್ಲಿ ಅದು ಸಬ್ ಕಾನ್ಶಿಯಸ್ ಅಲ್ಲಿ ರೀಸನ್ ಅಡಗಿರುತ್ತೆ. ಸೊ ಅದನ್ನ ಅಡಗಿರುತ್ತೆ ಅಂತ ತಿಳ್ಕೊಬೇಕಾದ್ರೆ ಅಲ್ಲಿನ ಬ್ಯಾಟ್ರಿ ಬಿಟ್ಟು ನೋಡೋಕ್ಕಾಗುತ್ತಾ ಸಬ್ ಕಾನ್ಶಿಯಸ್ ಅಲ್ಲಿ? ಆಗಲ್ಲ. ಸೊ ಅದಕ್ಕೊಂದು ಲಿಂಕ್ ಬರುತ್ತೆ, ಡ್ರೀಮ್ ಅಂತ. ಡ್ರೀಮ್ ಅನ್ನೋದು ಇದೆ, ನಾ ಹೇಳಿದ್ದೆ ಪ್ರಪಂಚಗಳು, ಫಿಸಿಕಲ್ ಪ್ರಪಂಚ ಮತ್ತು ಈ ಮೆಂಟಲ್ ಪ್ರಪಂಚಕ್ಕೆ ಲಿಂಕ್ ಆಗುವಂತ ಒಂದು ಏನೋ ಒಂದು ಆಟ ಇದೆ ಒಳಗಡೆ, ಆ ವಿಷನ್, ಅದಕ್ಕೆ ಡ್ರೀಮ್ಸ್.
ಮಲಗಿದ್ದೆ ನಾನು. ನನಗೊಂದು ವಿಚಿತ್ರವಾದ ಡ್ರೀಮ್ ಬಂತು. ಮಧ್ಯಾಹ್ನ ಹೊತ್ತು ಮಲಗಿದ್ದಾಗ, ನಮ್ಮ ಮನೇಲಿ ಹೋದಾಗ, ನಮ್ಮ ಮನೇಲಿ ಒಂದು ಕಂಪ್ಯೂಟರ್ ರೂಮ್ ಅಂತ ಇದೆ. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ಕಂಪ್ಯೂಟರ್ ಆ ರೂಮಲ್ಲಿ ಇಟ್ಟಿದ್ರು. ಸೊ ಅವತ್ತಿಂದ ನಾನು ಅದನ್ನ ಕಂಪ್ಯೂಟರ್ ರೂಮ್, ಕಂಪ್ಯೂಟರ್ ರೂಮ್ ಅಂತಾನೆ ಕರಿತಾ ಇದ್ದೆ. ಅದ್ರ ಪಕ್ಕಕ್ಕೆ ಮಾವಿನ ಮರ ಮತ್ತೆ ಇನ್ಯಾವ್ದಾದ್ರು ಗಿಡಗಳು ಮರಗಳು ಬೆಳೆದಿದೆ ದೊಡ್ಡದಾಗಿ. ಅಲ್ಲೆಲ್ಲ ಪಕ್ಷಿಗಳು ಬರೋದು ಹಿಂಗೆಲ್ಲ ಮಾಡ್ತಾ ಇತ್ತು. ಇದು ನಾನು ಚಿಕ್ಕ ವಯಸ್ಸಿಂದ ತುಂಬಾ ಲೈಕ್ 4ನೇ ಕ್ಲಾಸು 5ನೇ ಕ್ಲಾಸ್ ಇದ್ದಾಗಿಂದ ನಾನು ನೋಡ್ತಾ ಇದ್ದೆ. ಹೀಗೆ ಮಲಗಿರುವಾಗ ಆ ಕನಸಿನಲ್ಲಿ ನಾನು ಆ ಮನೆ ಹೇಳಿದ್ನಲ್ಲ, ನಮ್ಮ ಮನೆ ಅಲ್ಲಿ ಹಿತ್ತಲಲ್ಲಿ ಕಾಂಪೌಂಡ್ ಹತ್ರ ಇದೀನಿ ನಾನು. ಹಿಂಗೊಂದು ಜಾಗ ಇದೆ ನಮ್ದು, ಹಿಂಗೆ ಏರಿಯಾ ತರ ಗಾರ್ಡನ್ ತರ, ಅಲ್ಲಿ ನಾನು ಕಾಂಪೌಂಡ್ ಹತ್ರ ಇದ್ದೀನಿ. ಆವಾಗ ನಾನು ಆ ಮೂಮೆಂಟ್ ಅಲ್ಲಿ ಇರುವಾಗ ನನಗೆ ಏಜ್ ಇವಾಗ ಎಷ್ಟಿದೆಯೋ ಅಷ್ಟೇ, ಇವಾಗ ಎಷ್ಟು ಏಜ್ ಇದೆಯೋ ಕರೆಂಟ್ ಏಜು ಅಷ್ಟೇ ಏಜ್ ಅಲ್ಲಿ ಇದೀನಿ ನಾನು. ಕೆಲವೊಂದ್ಸಲ ಕನಸಲ್ಲಿ ಸಣ್ಣವರಾಗಿರೋದು ಈ ತರ ಎಲ್ಲ ಬರ್ಬೋದು, ಬಟ್ ನನಗೆ ಇವಾಗ ಎಷ್ಟು ಏಜ್ ಇದೆಯೋ ಅಷ್ಟೇ ಬರ್ತಾ ಇತ್ತು. ಕೈಯಲ್ಲಿ ಕ್ಯಾಮ್ರಾ ಇದೆ. ಕನಸಿನಲ್ಲಿ ಏನ್ ನಡೀತಾ ಅಂತ ಹೇಳ್ತಿದ್ದೀನಿ. ಕನಸಿನಲ್ಲಿ ನಾನು ಕಾಂಪೌಂಡ್ ಹತ್ರ ಇದ್ದೀನಿ, ಕೈಯಲ್ಲಿ ಕ್ಯಾಮ್ರಾ ಇದೆ. ಆ ಒಂದು ಮಾವಿನ ಮರ ಅಂತ ಹೇಳಿದ್ನಲ್ಲ, ಆ ಮಾವಿನ ಮರದ ಒಂದು ಕೊಂಬೆ ಈ ಕಡೆ ಬಂದಿದೆ, ಅದೆಲ್ಲ ಹಿಂಗೆ ಸ್ಪ್ರೆಡ್ ಆಗಿರುತ್ತೆ. ಒಂದು ಕೊಂಬೆ ಈ ಕಡೆ ಬಂದಾಗ ಅಲ್ಲಿ ನಾನು ಒಂದು ಬರ್ಡ್ ನೋಡಿದೆ, ಒಂದು ವಿಚಿತ್ರವಾದ ಪಕ್ಷಿ ನೋಡಿದೆ. ಕನಸಿನಲ್ಲಿ ವಿಚಿತ್ರವಾದ ಒಂದು ಬರ್ಡ್ ನೋಡಿದೆ, ಪಕ್ಷಿ ನೋಡಿದೆ. ಆ ಪಕ್ಷಿ ಹೆಂಗಿತ್ತು ಅಂತ ವರ್ಣಿಸ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಪಕ್ಷಿಯ ಬಣ್ಣ ಪರ್ಪಲ್, ನೇರಳೆ ಬಣ್ಣದ ಒಂದು ಹಕ್ಕಿ ಆಗಿತ್ತದು ಪಕ್ಷಿ. ಪಕ್ಷಿಗೆ ಸ್ವಲ್ಪ ಉದ್ದ ಕೊಕ್ಕಿತ್ತು, ಇದು ನೆಕ್ಕಿತ್ತು, ಅದರದ ಕುತ್ತಿಗೆ ತುಂಬಾ ಉದ್ದವಾಗಿತ್ತು ಪಕ್ಷಿದು. ಪಕ್ಷಿ ಮೇಲೆ ಆ ಪರ್ಪಲ್ ಕಲರ್ ಅಷ್ಟೇ ಇಲ್ಲದೆ ಫರ್ ಇತ್ತು, ಅದೆಲ್ಲ ಲೈಕ್ ಫರ್ ತರ ಹಿಂಗೆಲ್ಲ ಇತ್ತು. ಪಕ್ಷಿಯ ತಲೆ ಮೇಲೆ ಒಂಥರ ಕ್ರೌನ್ ತರ ಇತ್ತು. ಅದ್ರ ಕಣ್ಣು ಬಹಳ ಭಯಾನಕವಾಗಿತ್ತು, ರೆಡ್ಡಿಶ್ ಪರ್ಪಲ್ ಆ ತರ, ಒಂಥರ ಕೊಕೊಕೋಲಾ ಕಲರ್ ಇರುತ್ತಲ್ಲ ಆ ತರ ಇತ್ತು, ಡಾರ್ಕ್ ರೆಡ್ ತರ. ಆ ಪಕ್ಷಿ ಏನ್ ಮಾಡ್ತಾ ಇತ್ತು, ಏನೋ ಒಂದನ್ನ ತಿಂತಾ ಇತ್ತು. ಬಟ್ ಅದು ಯಾವ ತರ ತಿಂತಾ ಇತ್ತು ಆ ಪಕ್ಷಿ ಅಂತಂದ್ರೆ, ಆ ಕಡೆ ಕಡೆಗೆ ಏನು ನೋಡ್ತಾ ಇಲ್ಲ, ಏನೋ ಒಂದು ಬ್ಯುಸಿಯಾಗಿ ಮಾಡ್ತಿದ್ದೀನಪ್ಪ ವರ್ಕ್ ಅನ್ನೋ ತರ ಏನೋ ಒಂದು ಕಾಯಿನೋ ಏನೋ ಒಂದು ಸಣ್ಣದು ಅದು ತಿಂತಾ ಇತ್ತು ಆ ಮರದ ಮೇಲೆ ಕೊಂಬೆ ಹತ್ರ. ನಾನೇನ್ ಮಾಡಿದೆ, ಕ್ಯಾಮ್ರಾ ಹಿಡ್ಕೊಂಡ್ಬಿಟ್ಟು, ಈ ಪಕ್ಷಿ ಬಹಳ ವಿಚಿತ್ರವಾಗಿದೆ, ಇಂಥ ಪಕ್ಷಿನ ನಾನು ಲೈಫಲ್ಲಿ ನೋಡಿಲ್ಲ, ಇದನ್ನ ನಾನು ಫೋಟೋಗ್ರಫಿ ಮಾಡಬೇಕು ಅಂತ ಹೇಳಿ ಅದನ್ನು ಛಾಯಾಗ್ರಹಣ ಮಾಡ್ಬೇಕಂತ ಹೇಳಿ ನಾನು ನನ್ನ ಕ್ಯಾಮ್ರಾವನ್ನ ತಗೊಂಡ್ಬಿಟ್ಟು ಹತ್ತಿರದಲ್ಲಿ ಹೋಗಿ ಪಕ್ಷಿನ ಕ್ಲಿಕ್ ಮಾಡಕ್ ಸ್ಟಾರ್ಟ್ ಮಾಡಿದೆ, ವಿಡಿಯೋಸ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದೆ. DSLR camera ಇತ್ತು ನನಗೆ, ಇಲ್ಲಿ ಇಟ್ಟಿದ್ದೀನಿ ಇದೇ ಕ್ಯಾಮ್ರಾ, ನಾನು ವಿಡಿಯೋ ಮಾಡೋ ಕ್ಯಾಮ್ರಾನೇ. ಅದನ್ನ ತಗೊಂಡೋಗಿ ಅದನ್ನ ಕ್ಲಿಕ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಕ್ಲಿಕ್ ಮಾಡುವಾಗ ಕ್ಯಾಮ್ರಾ ಸೌಂಡ್ ಎಲ್ಲ ಬಂತು, ಕ್ಯಾಮ್ರಾ ಕ್ಯಾಪ್ಚರಿಂಗ್ ಸೌಂಡ್ ಎಲ್ಲ ಬಂತು. ಆ ಪಕ್ಷಿಗೆ ಗೊತ್ತಾಯ್ತು ನನ್ನನ್ನು ಯಾರೋ ಕ್ಯಾಮ್ರಾ ಇಂದ ಕ್ಯಾಪ್ಚರ್ ಮಾಡ್ತಿದ್ದಾರೆ ಅಂತ ಅದಕ್ಕೆ ಗೊತ್ತಾಯ್ತು. ಬಟ್ ಸ್ಟಿಲ್ ಪಕ್ಷಿ ಮುಂದೆನೇ ನೋಡ್ತಿದೆ, ಹಿಂಗೆ ಹಿಂಗೆ ಮಾಡ್ತಿಲ್ಲ, ಮುಂದೆನೇ ನೋಡಿ ಅದ್ರ ಕೆಲಸ ಅದು ಏನೋ ಅದು ಮಾಡ್ತಾನೆ ಇದೆ, ತಿಂತಾನೆ ಇದೆ ಆ ಕಾಯಿನ. ನಾನು ಯಾವಾಗ ಆ ಪಕ್ಷಿಯನ್ನ ಕ್ಯಾಮ್ರಾ ಇಂದ ಕ್ಯಾಪ್ಚರ್ ಮಾಡಕ್ ಸ್ಟಾರ್ಟ್ ಮಾಡಿದ್ನೋ, ಪಕ್ಷಿಯ ಎಡಗಣ್ಣಿಂದ ಒಂದು ಹನಿ ನೀರು ಬರಕ್ ಸ್ಟಾರ್ಟ್ ಆಯ್ತು. ಲೈಕ್ ಆಸ್ if ಅದು ಕ್ರೈ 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 ಮಾಡ್ತೇನೋ, ಅಳ್ತಿದೇನೋ ಅನ್ನೋ ತರ. ಆದ್ರೆ ಹಂಗ ಮಾಡುವಾಗ್ಲೂ ಪಕ್ಷಿ ಅದನ್ನ ತಿಂತಾನೆ ಇತ್ತು. ಬಹಳ ವಿಚಿತ್ರವಾಗೇ ಇತ್ತು ಅದು ಪಕ್ಷಿ. ನಾನು ಯಾವಾಗ ಕ್ಯಾಪ್ಚರ್ ಮಾಡ್ತೀನಿ ಅಂದ ತಕ್ಷಣ ಅದ್ರ ಕಣ್ಣಲ್ಲಿ ನೀರು ಬರಕ್ ಸ್ಟಾರ್ಟ್ ಆಯ್ತು. ಆ ಯಾವಾಗ ನಾನು ಹತ್ರ ಹೋಗಿ ಇನ್ನೂ ಸ್ವಲ್ಪ ಕ್ಲೋಸ್ ಅಪ್ ಶಾಟ್ ಬೇಕು ಅಂದ್ರೆ ಝೂಮ್ ಮಾಡ್ಬೋದು, ಬಟ್ ನಾನು ಸ್ವಲ್ಪ ಹಕ್ಕಿನ ಕಣ್ಣಾರೆ ನೋಡ್ಬೇಕು ಅಂತ ಹೇಳಿ ಹತ್ರ ಹೋಗಕ್ ಸ್ಟಾರ್ಟ್ ಮಾಡಿದ್ನು. ಅವಾಗ ಪಕ್ಷಿ ಮೆಲ್ಲಕ್ಕೆ ಹಿಂಗ್ ತಿರುಗಿತ್ತಲ್ಲ, ಹಿಂಗೆ ತಿರ್ಗಕ್ ಸ್ಟಾರ್ಟ್ ಮಾಡ್ತದೆ ನನ್ನ ಹತ್ರ, ಈ ತರ ಸ್ಲೋ ಮೋಷನ್ ಅಲ್ಲಿ. ಅಲ್ಲಿ ತನಕ ಸ್ಟ್ರೇಟ್ ಆಗಿ ನೋಡ್ತಿತ್ತು. ನಾ ಅದ್ರ ಹತ್ರ ಹೋದೆ, ಹೀಗೆ ನೋಡ್ತು. ಹೀಗೆ ನೋಡಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತು. ಓನ್ಲಿ ಅದ್ರ ಎಡಗಣ್ಣಲ್ಲಿ ಕಣ್ಣೀರಿತ್ತು, ಬಲಗಣ್ಣಲ್ಲಿ ಕಣ್ಣೀರು ಇರ್ಲಿಲ್ಲ. ಬಲಗಣ್ಣು ಹೊಳಿತಾ ಇತ್ತು, ಓನ್ಲಿ ಎಡಗಣ್ಣಲ್ಲಿ ಕಣ್ಣೀರಿತ್ತು. ಇದನ್ನು ಸರಿಯಾಗಿ ಕಳಿಸ್ಕೋಬೇಕು ನಾನು ಹೇಳೋ ಪ್ರತಿಯೊಂದು ಪಾಯಿಂಟ್. ಎಡಗಣ್ಣಲ್ಲಿ ಹಕ್ಕಿಯ ಎಡಗಣ್ಣಲ್ಲಿ ಕಣ್ಣೀರು ಬರ್ತಾ ಇತ್ತು. ಯಾವಾಗ ನನ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿತು ಆ ಪಕ್ಷಿ, ಪರ್ಪಲ್ ಫರ್ ಇರೋ ವಿಚಿತ್ರ ಬರ್ಡ್, ಕೆಂಪು ಐ ಇರೋ ಬರ್ಡ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಲ್ಲ, ಆ ಮೂಮೆಂಟ್ಗೆ ತಿನ್ನೋದನ್ನು ಸ್ಟಾಪ್ ಮಾಡ್ಬಿಡ್ತು ಸಡನ್ ಆಗಿ. ಹಿಂಗೇನೋ ಕಚ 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 ತಿಂತಿತ್ತು, ತಿನ್ನೋದನ್ನ ಹಿಂಗೆ ಸ್ಟಾಪ್ ಮಾಡ್ಬಿಡ್ತು. ಅದ್ರ ಬಾಯಲ್ಲಿಂದ ಆ ಫುಡ್ ಬಿದ್ದುಬಿಡ್ತು ಕೆಳಗಡೆ, ಆ ಕಾಯಿ ಏನೋ ಅರ್ಧ ಕಚ್ಚಿದ್ದು ಬಿದ್ದೋಗ್ಬಿಡ್ತು ಕೆಳಗಡೆ. ಇಷ್ಟ ಇದು ಕನಸು. ಇವಾಗ ಅನಾಲಿಸಿಸ್ ಪಾರ್ಟಿಗೆ ಬರ್ತೀನಿ. ಸಿಸ್ಟಮ್ ಮತ್ತೆ ಹೆಂಗೆ ವರ್ಕ್ ಆಗುತ್ತೆ ಇದು ಅಂತೇಳಿ, ಯಾಕೆ ಹಿಂಗಾಯ್ತು ಫಸ್ಟ್ ಆಫ್ ಆಲ್ ಅಂತ ಹೇಳಿದಾಗ, ಕನಸುಗಳು ರ್ಯಾಂಡಮ್ ಆಗಿ ಬೀಳ್ತವೆ ಅಂತ ಹೇಳಿ ಎಷ್ಟೋ ಒಂದು ಸಿದ್ಧಾಂತಗಳು ಇದ್ರು ಕೂಡ ಕನಸುಗಳಿಗೆ ಕೆಲವೊಂದು ಮೀನಿಂಗ್ ಇದೆ ಅಂತ ಹೇಳಿದವರಲ್ಲಿ ಬಹಳ ಫೇಮಸ್ ಆದವರು, ಇವ್ರ ಹೆಸರು ಕೂಡ ನಾನು ಪರಿಚಯ ಮಾಡಿಸಿದ್ದೀನಿ, ಸ್ವಿಸ್ ಸೈಕಾಲಜಿಸ್ಟ್ ಆಗಿರ್ತಕ್ಕಂಥ ಕಾರ್ಲ್ ಗುಸ್ತಾಫ್ ಯುಂಗ್ ಅಂತ, ಅಥವಾ ಕಾರ್ಲ್ ಯುಂಗ್ ಅಂತ. ಕಾರ್ಲ್ ಯುಂಗ್ ಅವರ ವರ್ಕ್ ಅನ್ನು ನೀವು ನೋಡ್ತಾ ಹೋದಾಗ ಇವರು ಆರ್ಕಿಟೈಪ್ಗಳ ಬಗ್ಗೆ ಮಾತಾಡ್ತಾರೆ. ಇದನ್ನು ನಾನು ಎಷ್ಟೋ ಸಲ ಹೇಳಿದ್ದೀನಿ. ಆರ್ಕಿಟೈಪ್ ಅಂತಂದ್ರೆ ಹಳೆಯ ಕಾಲದಿಂದ 10,000 20,000 ಯಾವಾಗ ಹ್ಯುಮ್ಯಾನಿಟಿ ಎವಲ್ಯೂಷನ್ ಆಯ್ತಲ್ಲ, ಹೋಮೋಸೇಪಿಯನ್ಸ್, ಮಾಡರ್ನ್ ಹೋಮೋಸೇಪಿಯನ್ಸ್ ಅಂತ, ಅಥವಾ ಈವನ್ ನಮ್ಮ ಪೂರ್ವಜರು, ನಮ್ಮ ಕೋತಿಗಳು ನಿಯಂಟ್ರಿತಲ್ಸ್ ಇದ್ದಾಗಿಂದ ಏನೇನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ನೇಚರ್ ಅನ್ನ ಯಾವ ಯಾವ ತರ ನೋಡಿದ್ದಾರೆ, ಅದೆಲ್ಲ ಜೆನೆಟಿಕ್ಸ್ ಅಲ್ಲಿ ಕ್ಯಾರಿ ಆಗೋದು ಒಂದು ಜೆನೆಟಿಕ್ಸ್ ಅಲ್ಲಿ ಕ್ಯಾರಿ ಆಗೋದು ಒಂದು ಆಯ್ತಾ. ಅಂದ್ರೆ ನಮ್ಮ ಪೂರ್ವಜರು ಒಂದು ಹೆದರಿಕೆ ರಿಯಾಕ್ಷನ್ ಯಾಕೆ ಕೊಡ್ತಾ ಇದ್ರು ಅನ್ನೋದು ಜೆನೆಟಿಕ್ಸ್ ಅಲ್ಲಿ ಕ್ಯಾರಿ ಆಗುತ್ತೆ. ಪ್ಲಸ್ ನಮ್ಮ ಎನ್ವೈರ್ಮೆಂಟ್ ಇಂದ ನಾವು ಎಪಿಜೆನೆಟಿಕ್ಸ್ ಅನ್ನು ಆಡ್ ಮಾಡ್ಬಿಟ್ಟು ನಮ್ಮ ಹೋಲ್ ಕ್ಯಾರೆಕ್ಟರ್ ಅಂತ ಮಾಡ್ತೀವಿ. ಬಟ್ ನಾನು ಹೇಳ್ತಿರೋದು ಹಿಂಗೆ ಫಿಸಿಕಲ್ ಫಾರ್ಮ್ ಅಲ್ಲಿ ಬರೋದಲ್ಲ. ಕಾರ್ಲ್ ಯುಂಗ್ ಅವ್ರು ಹೇಳೋದು ಮೆಂಟಲ್ ಫಾರ್ಮ್ ಅಲ್ಲಿ ಕನಸುಗಳ ರೂಪದಲ್ಲಿ ಯಾವುದೋ ಒಂದು ಸಿಂಬಾಲ್ಗಳ ರೂಪದಲ್ಲಿ ಬರುತ್ತೆ. ಇದು ಈ ಎಕ್ಸ್ಪೀರಿಯನ್ಸ್ ಸಿಂಬಲ್ಗಳ ರೂಪದಲ್ಲಿ ಬರುತ್ತೆ. ಇದು ಬರೀ ಇಂಡಿವಿಜುವಲ್ಗೆ ಸಂಬಂಧಪಟ್ಟಿದ್ದಲ್ಲ, ಹೋಲ್ ಹ್ಯುಮ್ಯಾನಿಟಿಗೆ ಕನೆಕ್ಟ್ ಆಗಿರೋದು. ನಾವೆಲ್ಲ ಇಂಟರ್ ಕನೆಕ್ಟ್ ಆಗಿದ್ದೀವಿ ಅನ್ನೋ ಅಂತ. ಅಂದ್ರೆ ನಿಮ್ ಸಬ್ ಕಾನ್ಶಿಯಸ್ ಮನಸ್ಸು ಬೇರೆ, ನನ್ನ ಸಬ್ ಕಾನ್ಶಿಯಸ್ ಮನಸ್ಸು ಬೇರೆ. ಯಾಕಂದ್ರೆ ನಿಮ್ಮ ನಮ್ಮ ಬೆಳೆದಿರ್ತಕ್ಕಂಥ ವಾತಾವರಣಗಳು ಮತ್ತು ಅದರ ಎಕ್ಸ್ಪೀರಿಯನ್ಸ್ಗಳು ಬೇರೆ ಬೇರೆ ಇರುತ್ತೆ ಪ್ರಪಂಚ. ಅದಕ್ಕಿಂತನೂ ಕೆಳಗಿನ ಲೆವೆಲ್ ಅಲ್ಲಿ ಹೋದಾಗ ಈ ತರ ಈ ಒಂದು ಕಲೆಕ್ಟಿವ್ ಅನ್ಕಾನ್ಶಿಯಸ್ ಲೆವೆಲ್ ಅಲ್ಲಿ ನಾವು ಕನೆಕ್ಟ್ ಆಗಿರ್ತೀವಿ. ಆ ಕನೆಕ್ಟ್ ಹೆಂಗಾಗಿರ್ತೀವಿ ಅಂತಂದ್ರೆ ಈ ತರ ಸಿಂಬಲ್ಗಳು ಅವಾಗವಾಗ ಅಲ್ಲಲ್ಲಲ್ಲಿ ಒಬ್ಬೊಬ್ಬರಿಗೆ ಕನಸಿನ ರೂಪದಲ್ಲಿ ಬರೋದು, ಕೆಲವರಿಗೆ ದೇವರ ಕನಸುಗಳಲ್ಲಿ ಬರೋದು, ಅದು ಗಾಡ್ ಆರ್ಕಿಟೈಪ್. ಯಾರೋ ಒಬ್ಬ ಹಳೆ ಮುದುಕಿ ಬರೋದು, ಅದು ಹೀರೋ ಆರ್ಕಿಟೈಪ್ ತರ, ಆ ತರ ಲವ್ ಅಂತ ಆರ್ಕಿಟೈಪ್, ಹಿಂಗೆ ಏನೇನೋ ಇರ್ತವೆ. ಅದರಲ್ಲಿ ಇದೊಂದು ಪಕ್ಷಿ ಅನ್ನೋದು ಒಂದು ನನಗೆ ಬಂದಿದೆ. ಈಗ ಇದನ್ನ ಅನಾಲೈಸಿಸ್ ಮಾಡೋದಾಗಿದ್ರೆ ಫಸ್ಟಿಂದ ನಾನು ಹೇಳ್ತಾ ಹೋಗ್ತೀನಿ, ಯಾಕೆ ಯಾಕೆ ಅದೇ ಕಲರ್ ಬಂತು, ಯಾಕೆ ಹಂಗೆ ಆಯ್ತು, ಯಾಕೆ ಪಕ್ಷಿ ಕಣ್ಣಲ್ಲೇ ನೀರು ಬಂತು, ಯಾಕೆ ಅದು ಸ್ಟಾಪ್ ಮಾಡ್ತು ಅಂತ ಹೇಳಿ. ಕಳೆದ 2.5-3 ವರ್ಷಗಳಿಂದ ನಾನು ಇದೇ ಮೈಂಡ್ ಮತ್ತು ಸಬ್ಕಾನ್ಶಿಯಸ್ ಅಲ್ಲಿ ವಿಚಿತ್ರವಾಗಿ ನನಗೆ 24 ವರ್ಷಗಳಲ್ಲಿ ಆಗದೆ ಇರ್ತಕ್ಕಂಥ ಒಂದು ಯಾವುದೋ ಒಂದು ಜ್ಞಾನೋದಯ 24 ವರ್ಷ ಆದ್ಮೇಲೆ ಆಯ್ತು. ಅದಾದ್ಮೇಲಿಂದ ನಾವೆಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅದರಿಂದ 3 ವರ್ಷದಿಂದ ನಾನು ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೆಲ್ಲ ಎಷ್ಟೊಂದು ವಿಡಿಯೋಗಳನ್ನು ನೀವು ನೋಡಿದಿರಿ ಮತ್ತೆ ಎಷ್ಟೊಂದು ಪ್ರಶಂಸೆ ಮಾಡಿದ್ದೀರಿ, ನನಗೆ ಅದೆಲ್ಲ ಖುಷಿ ಇದೆ. ಆದ್ರೆ ಯಾಕೆ ಒಬ್ರು ಲೈಫಲ್ಲಿ ಚೇಂಜ್ ಆಗ್ತಾರೆ ಅನ್ನೋದು ಎಷ್ಟು ಎಷ್ಟು ಬಹಳ ವಿಚಿತ್ರ ಅನ್ನೋದು ಕನಸುಗಳ ರೂಪದಲ್ಲಿ ಬರ್ತಾ ಹೋಗುತ್ತೆ. ನಾನು 24 ವರ್ಷದಿಂದ ಹಿಂಗೆ ಏನ್ ಚೇಂಜ್ ಆದ್ನಲ್ಲ, ಈ ಚೇಂಜ್ ಆಗಿರೋ ವೇ ಅಂದ್ರೆ ಈ ಚೇಂಜ್ ಆಗೋ ಒಂದು ವಿಧಕ್ಕೆ ಏನಂತಾರೆ ಮೆಟಾಮಾರ್ಫಸ್, ಅಂದ್ರೆ ಕಂಪ್ಲೀಟ್ ಆಗಿ ಬದಲಾಗುವುದು, ಪ್ಯಾರಾಡೈಮ್ ಶಿಫ್ಟ್ ಆಗೋದು. ಮನುಷ್ಯ ಯಾವುದೋ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಮನುಷ್ಯ ಇವತ್ತು ಕಂಪ್ಲೀಟ್ ಆಗಿ, ಕೆಲವೊಬ್ರು ಹೇಳ್ತಿರ್ತಾರಲ್ಲ, ನಾನು ಮುಂಚೆ ತುಂಬಾ ಕುಡಿತಾ ಇದ್ದೆ, ಹಂಗಿದೆ, ಇವತ್ತು ಫುಲ್ ಚೇಂಜ್ ಆಗ್ಬಿಟ್ಟು ದೇವ್ರ ಭಕ್ತ ಆಗ್ಬಿಟ್ಟಿದ್ದೀನಿ, ಹಂಗೆ ಹಿಂಗೆ ಆಗ್ಬಿಟ್ಟಿದ್ದೀನಿ. ಸೊ ಹಿಂಗೆ ನಾನು ಹಿಂಗೆಲ್ಲ ಮೈಂಡ್ ಇವೆಲ್ಲ ಮಾಡ್ತಿರ್ಲಿಲ್ಲ. ಸೊ ಇದು ಈ ತರ ಆದೆ. ಸೊ ಬರ್ಡ್ ಅಂತಂದ್ರೆ ಅರ್ಥ ಏನು, ಪಕ್ಷಿ ಪಕ್ಷಿ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಕನಸಿನಲ್ಲಿ ಪಕ್ಷಿ ಬರೋದು. ಪಕ್ಷಿ ಅಂದ್ರೆ ಏನು? ಸ್ವತಂತ್ರವಾಗಿ ಹಾರಾಡಂಥದ್ದು, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ತಕ್ಕಂಥದ್ದು, ಒಂದು ನೆಲೆಯಿಂದ ಇನ್ನೊಂದು ನೆಲೆಗೆ ಏನೋ ಹುಡ್ಕೊಂಡು ಹೋಗ್ತಕ್ಕಂಥದ್ದು ಅಂತ. ಇದೇ ನನ್ನ ಮೆಂಟಲ್ ಪ್ರಪಂಚ. ನನ್ನ ಮೆಂಟಲ್ ಪ್ರಪಂಚದಲ್ಲಿ ಯಾವುದೋ ಒಂದು ಹುಡುಗ ಹುಡುಗ ತರ ಇದ್ದ ಸುಧೀಂದ್ರ ಯಾವುದೋ ಒಂದು ಬೇರೆ ಒಂದು ಸಬ್ಕಾನ್ಶಿಯಸ್ ಮನಸ್ಸಿನ ಆಳಗಳನ್ನು ಹೆಂಗೆ ಅರಿಯೋದು, ಒಬ್ಬರ ಮನಸ್ಸನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನೋಡೋದು, ಈ law of attraction ಅಂದ್ರೆ ಏನು, ಈ ಬ್ರಹ್ಮಾಂಡ ಅಂದ್ರೆ ಏನು, ಯಾಕೆ ಇದು ಎಕ್ಸಿಸ್ಟೆನ್ಷಿಯಲ್ ಸಫರಿಂಗ್ ಇದೆ, ಇವೆಲ್ಲ ಹಿಂಗೆ ತಿಳ್ಕೋಬೇಕು ಅಂತ ಒಂದು ಆಸೆ ಬಂತಲ್ಲ, ಇದು ಪಕ್ಷಿಯನ್ನ ಬಿಂಬಿಸುತ್ತೆ. ಯಾಕೆ ಬರ್ಡ್ ಬಂತು ಅನ್ನೋದಕ್ಕೆ ಇದು ರೀಸನ್. ಬೇರೆ ಹುಲಿ ಬರ್ಬೋದಿತ್ತು, ಕರಡಿ ಬರ್ಬೋದಿತ್ತು, ಯಾಕೆ ಬಂದಿಲ್ಲ? ಪಕ್ಷಿ ಅಂದ್ರೆ ಸ್ವತಂತ್ರವಾಗಿ ಹಾರಾಡುತ್ತೆ ಪಕ್ಷಿ, ಎಲ್ ಬೇಕಲ್ಲಿ ಹಾರಾಡುತ್ತೆ. ಸೊ ಹಂಗೆ ನನ್ನ ಮೈಂಡು ತವಕ ಬರ್ಸ್ತಾ ಇತ್ತು, ಏನೋ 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 ಅಂತ ತಿಳ್ಕೊಬೇಕು, ಹಂಗೆ ಹಂಗೆ ಹಿಂಗೆ ಅಂತ. ಯಾಕಂದ್ರೆ ಪಕ್ಷಿ ಒಂದು ಗೂಡಿಂದ ಇನ್ನೊಂದು ಮರಕ್ಕೆ ಹೋಗುತ್ತೆ, ಒಂದು ಹಂಗೆ ಇಲ್ಲಿ ಮರಗಳು ಮತ್ತೆ ನೆಲಗಳು ಅಂತಂದ್ರೆ ಒಂದೊಂದು ಯೋಚನಾ ವಿಧ ಅಂತ. ಈ ತರ ಯೋಚನೆ ಮಾಡ್ತಿದ್ದವನು ಹಿಂಗಾದ, ಹಿಂಗಿದ್ದವನು ಹಿಂಗಾದ, ಅವನು ಕಂಪ್ಲೀಟ್ ಚೇಂಜ್ ಆಗ್ತಿದ್ದಾನೆ, ಅವನು ಆ ವ್ಯಕ್ತಿ ಒಬ್ಬನೇ ಅಲ್ಲ, ಆ ವ್ಯಕ್ತಿ ಒಳಗಡೆ 1000 ವ್ಯಕ್ತಿಗಳಿದ್ದಾರೆ, ಸ್ಪ್ಲಿಟ್ ಸ್ಪ್ಲಿಟ್ ಇದ್ದಾನೆ ಅವನು ಅಂತ ಹೇಳಿ. ಇದು ಪಕ್ಷಿ ಬಂದಿತ್ತು ಆಯ್ತಾ. ಇನ್ನ ಪರ್ಪಲ್ ಕಲರ್ ಯಾಕೆ ಬಂತು? ಆ ವಿಚಿತ್ರವಾದ ಫರ್ ಎಲ್ಲ ಇತ್ತಲ್ಲ ಪಕ್ಷಿಗೆ, ಪರ್ಪಲ್ ಕಲರ್ ಯಾಕೆ ಬಂತು ನನ್ನ ಕೇಸಲ್ಲಿ ಅಂತಂದಾಗ, ನಾನು ಯಾವಾಗ ಇದನ್ನ ಸೈನ್ಸ್ ಸೈನ್ಸ್ ಅಂತ ಹೇಳಿ law of attraction ಕಡೆ ಹೋದ್ನು, ಸ್ಪಿರಿಚುವಾಲಿಟಿ ಕಡೆ ಯಾಕೆ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಅನ್ನೋದನ್ನು ನಾನು ತಿಳ್ಕೊಂತ ಹೋದೆ. ಪರ್ಪಲ್ ಅಂತಂದ್ರೆ ಲಕ್ಸುರಿಯನ್ನ ಬಿಂಬಿಸುತ್ತೆ, ಸ್ಪಿರಿಚುವಾಲಿಟಿನ ಬಿಂಬಿಸುತ್ತೆ, ಕಾಮ್ ಸೆರೀನನ್ನ ಬಿಂಬಿಸುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಅಂದ್ರೆ ನೇರಳೆ ಬಣ್ಣ ಅನ್ನೋದು ಲಕ್ಸುರಿಯನ್ನ ಬಿಂಬಿಸುತ್ತೆ, ಸ್ಪಿರಿಚುವಾಲಿಟಿನ ಬಿಂಬಿಸುತ್ತೆ. ಸೊ ಈ ತರ ನನಗೆ ಅಂದ್ರೆ ಇದು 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 ಹೋಲಿಕೆ ಕರೆಕ್ಟ್, ಇದು ನನಗೆ ಹಂಗೆ ಆಗಿತ್ತು ಈ ಒಂದು 2.5 ವರ್ಷದಲ್ಲಿ ಈ ತರ ಮಾಡ್ಬೇಕು ಅಂತ ತಿಳ್ಕೊಬೇಕಂತ. ಬರೀ law of attraction ಇದರ ಮನಸ್ಸಿನಷ್ಟೇ ಅಲ್ಲ, ಇದೇನಿದು ಸ್ಪಿರಿಟ್ ಜಗತ್ತು, ಆಸ್ಟ್ರಲ್ ರೆಲ್ಮ್ ಅಂದ್ರೆ ಏನು, ಯಾಕೆ ಅದು ಎಟರ್ನಲ್ ಬ್ಲಿಸ್ ಎಲ್ಲ ಮೆಟೀರಿಯಲಿಸ್ಟಿಕ್ ಸುಖಕ್ಕಿಂತ ಜಾಸ್ತಿ ಇರುತ್ತೆ ಅಂತ ಹೇಳಿ ಅದೊಂದು ತಿಳ್ಕೊಳ್ಳುವಂತ ಒಂದು ಆಗಿತ್ತು. ಅದಕ್ಕೆ ನೀವು ನೋಡ್ಬೋದು ನನ್ನ ಹಳೆ ವಿಡಿಯೋಗಳಲ್ಲಿ ನಾನು ಅದರ ಒಂದು ಕೆಲವೊಂದು ಗ್ಲಿಮ್ಸಸ್ ಅನ್ನ ಕೂಡ ನಾನು ತೋರಿಸಿದ್ದೀನಿ, ಯಾವ ರೀತಿಯಾಗಿ ನನ್ನ ಮೈಂಡ್ ಸ್ಪಿರಿಟ್ ಕಡೆ ಹೋಗ್ತಾ ಹೋಯ್ತು ಅಂತ, ಸ್ಪಿರಿಚುವಲ್ ಜಗತ್ತಿನ ಕಡೆ ಹೋಗ್ತಾ ಹೋಯ್ತು ಅಂತ. ಅಂದ್ರೆ ನಾನು ಕಂಪ್ಲೀಟ್ ರಿಲಿಜಿಯಸ್ಸು ಅಲ್ಲ, ಸ್ಪಿರಿಚುವಲ್ಲು ಅಲ್ಲ, ಸ್ಟಿಲ್ ನಾನು ಅದನ್ನ ತಿಳ್ಕೊಳಕ್ ಇಷ್ಟಪಡ್ತಿದ್ದೀನಿ ಅನ್ನೋ ಒಂದು ಕಾರಣಕ್ಕೆ ಪರ್ಪಲ್ ಕಲರ್ ಬಂತದು ಪಕ್ಷಿ. ಇವಾಗ ನನ್ನ ಕೈಲಿರೋ ಕ್ಯಾಮ್ರಾ ಏನದು? ನೋಡೋ ಜಗತ್ತಿಗೆ ಕ್ಯಾಮ್ರಾ, ಅದೇನು ಕ್ಯಾಮ್ರಾಕ್ಕೆ ಮತ್ತಿನಂದ್ರೆ ನೋ, ಕ್ಯಾಮ್ರಾ ಅಂತಂದ್ರೆ ಒಳಗಣ್ಣು ಅಂತ ಬರುತ್ತೆ ಇಲ್ಲಿ. ಒಳಗಣ್ಣು ಅಂತಂದ್ರೆ ಇಮ್ಯಾಜಿನೇಷನ್ ಅಥವಾ ಇಂಟ್ಯೂಷನ್ ಅಂತ. ನನಗೆ ಯಾವತ್ತೂ ಚಿಕ್ಕವನಿಂದಾಗಿದ್ದನು ಇದೇ ಮಿಸ್ಟರಿಗಳು ಹೆಂಗೆ ಇದು ಮಾಡೋದು, ಅಥವಾ ಈ ಮಿಸ್ಟರಿ ಹಿಂದೆ ಏನಾದ್ರೂ ಇದ್ರೆ ಅದನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು, ಮತ್ತೆ ಯಾಕಾಯ್ತು, the very very own reason for existence ಯಾಕಾಯ್ತು, ದೇವ್ರು ಕ್ರಿಯೇಟ್ ಮಾಡದಂತ ಎಕ್ಸಿಸ್ಟ್ ಯಾಕಿದೆ ಅಂತ, ಎಟರ್ನಿಟಿ ಯಾಕಿದೆ, ಯಾಕೆ ಇರಬೇಕು, ನಥಿಂಗ್ನೆಸ್ ಯಾಕೆ ಇರಬೇಕು, ಅಥವಾ ಯಾಕೆ ಇಲ್ಲದೆ ಇರೋದೇ ಅಲ್ಟಿಮೇಟ್ ರಿಯಾಲಿಟಿ ಯಾಕೆ? ಸೊ ಈ ತರ ಎಲ್ಲ ವಿಚಿತ್ರ ವಿಚಿತ್ರ ಕ್ವಶನ್ಗಳು ಮಾಡೋದು ಒಳ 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 ಇಂಟ್ಯೂಷನ್ ಇಂದ ಅಲ್ಲ, ಒಳಗಿಂದ ಒಂದೇನೋ ಒಂದು ಆಸೆ ಬರುತ್ತೆ, ಒಂದು ಚಿತ್ರ ಬರುತ್ತೆ, ಹೊರಗಿನ ಪ್ರಪಂಚ ಹಿಂಗಿದೆ, 3D ಜಗತ್ತು ಹಿಂಗಿದೆ, ಬಟ್ ಇದನ್ನ ನಾನು ನನ್ನ ಒಳಗಣ್ಣಿನಿಂದ, ಕಣ್ಣಿನಿಂದಲ್ಲ ಒಳಗಣ್ಣಿನಿಂದ ಹಿಂಗೆ ಅದನ್ನ ಕ್ಯಾಪ್ಚರ್ ಮಾಡೋದು ಅನ್ನೋದೇ ಈ ಕ್ಯಾಮ್ರಾ. ನಾನು ಹಿಡ್ಕೊಂಡಿದ್ದೆ ಯಾಕೆ ಕ್ಯಾಮ್ರಾ? ಅದು ನನ್ನ ಕೈಯಲ್ಲಿರೋ ಕ್ಯಾಮ್ರಾ ಅಲ್ಲ, ಕ್ಯಾನನ್ ಕ್ಯಾಮ್ರಾ ಅಲ್ಲ, ಪವರ್ ಶಾಟ್ S 540XS ಅಲ್ಲ, ನಾನು ಹಿಡ್ಕೊಂಡಿರೋದು ಮನಸ್ಸಿನ ಇನ್ನರ್ ವಿಷನ್. ಅದು ನನಗೆ ಈ ಒಂದು 2.5 ವರ್ಷಗಳಲ್ಲಿ ಸ್ಪಿರಿಚುವಾಲಿಟಿ ಮತ್ತೆ ಈ ಒಂದು ಏನು ಬಂತಲ್ಲ ಆ ಬಣ್ಣದಿಂದ ಆ ಬೇರೆ ಬೇರೆ ಹೋಗಬೇಕು ಅನ್ನೋ ಪಕ್ಷಿಯ ರೂಪದಲ್ಲಿರ್ತಕ್ಕಂಥ ಪ್ರಪಂಚವನ್ನ ಪಕ್ಷಿಯ ರೂಪದಲ್ಲಿ ಆದಂತ ನನ್ನ ಮನಸ್ಸಿನ ಒಳಗಣ್ಣಿನಿಂದ ಆ ಕ್ಯಾಮ್ರಾ ಅನ್ನೋದ್ರಿಂದ ನಾನು ನೋಡ್ತಾ ಇದ್ದೆ. ಅದಕ್ಕೋಸ್ಕರ ನನ್ನ ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡಿದ್ದೆ. ಎಲ್ಲವನ್ನು ಡಾಕ್ಯುಮೆಂಟ್ ಮಾಡಬೇಕು. ನೀವು ನೋಡ್ಬೋದು ನಾನು ಪ್ರತಿಯೊಂದು ಎಕ್ಸ್ಪೀರಿಯನ್ಸ್ ಕೂಡ ನಾನು ಇಲ್ಲಿ ಇಡೀ ನನ್ನ ಲೈಫನ್ನೇ, ಅಂದ್ರೆ ಆಲ್ಮೋಸ್ಟ್ 24 years ಮೇಲಿಂದ ನನ್ನ ಲೈಫನ್ನು ವಿಡಿಯೋ ಲಾಗ್ಸ್ ಆಗಿ ಮಾಡ್ತಾ ಇದ್ದೀನಿ. ಹೇಗೆ ನಾನು ಪ್ರತಿಯೊಂದು ಇಮ್ಯಾಜಿನೇಷನ್ ಮಾಡಿದಾಗ ಅದು ಏನಾಯ್ತು ಹಂಗೆಲ್ಲ ಟ್ರ್ಯಾಕ್ ಮಾಡ್ತಾ ಮಾಡ್ತಾ ಫೀಲಿಂಗ್ಸ್ಗಳನ್ನ ನಾನು ವಿಡಿಯೋಸಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ಕ್ಯಾಮ್ರಾ ಬಂತು.
ಇನ್ನ ಪಕ್ಷಿಯ ಎಡಗಣ್ಣಲ್ಲಿ ಯಾಕೆ ನೀರು ಬಂತು ಅನ್ನೋದು ಬಹಳ ಕುತೂಹಲಕಾರಿ ಸಂಗತಿ. ಇದು ಸ್ವಲ್ಪ ನನಗೆ ಅನ್ರಿಲೇಟೆಡ್ ಅಂತ ಅನಿಸಿದ್ರು ಕೂಡ ಮೇ ಬಿ ಇದು ಸಬ್ ಕಾನ್ಷಿಯಸ್ ಅಲ್ಲಿ ಇರ್ಬೋದು. ಯಾವಾಗ ಒಬ್ಬ ಮನುಷ್ಯ ಜನರಿಕ್ ಆಗಿರ್ತಕ್ಕಂಥ ಬೆಲ್ ಕರ್ವ್ನ ಎಸ್ಕೇಪ್ ಮಾಡ್ತಾನೋ, ಅಂದ್ರೆ ಅರ್ಥ ಯಾವಾಗ ಒಬ್ಬ ಮನುಷ್ಯ ಜನರಿಕ್ ವಿಷಯಗಳಿಂದ ದೂರ ಹೋದಾಗ, ಜನರಿಕ್ ವಿಷಯಗಳು ಅಂತಂದ್ರೆ ಇಲ್ಲಿ ಏನ್ ಹೇಳ್ತೀನಿ, ಕನ್ಸೆನ್ಸಸ್ ಏನ್ ಹೇಳುತ್ತೆ ಅಂದ್ರೆ ಮೆಜಾರಿಟಿ ಪೀಪಲ್ಗಳು ಸುಮ್ಮನೆ ಹಿಂಗೆ ವರ್ಕ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಫ್ಯಾಮಿಲಿ ಹಂಗೆ ಹಿಂಗಂತೆ. ಯಾರಾದ್ರೂ ಎಕ್ಸ್ಟ್ರಾ ಲೈಕ್ ಬ್ರಹ್ಮಾಂಡ ಯಾಕೆ ಹಿಂಗಿದೆ, ಇದು ಯಾಕೆ ಹಿಂಗಿದೆ ಅಂದ್ರೆ ಸೈಂಟಿಸ್ಟ್ಗಳು ಮಾಡ್ತಾರ, ಮಾಡಲ್ಲ ಅಂತಲ್ಲ. ಬಟ್ ಯಾವಾಗ ನಾವು ಮೆಜಾರಿಟಿ ಪೀಪಲ್ಗಳು ಮಾಡದೇ ಇರತಕ್ಕಂಥ ಥಿಂಗ್ಗಳನ್ನ ಮಾಡಬೇಕು ಅನ್ನೋ ಮನಸ್ಸು ಯಾವಾಗ ಬರುತ್ತೋ ಅವಾಗ ಕೆಲವೊಂದ್ಸಲ ನಮಗೆ ಲೋನ್ಲಿನೆಸ್ ಫೀಲ್ ಆಗ್ಬಿಡುತ್ತೆ. ನಾನೊಬ್ಬನೇ ಹಿಂಗ್ ಮಾಡ್ತಿರೋದು ಅಥವಾ ಇಡೀ ಪ್ರಪಂಚದಲ್ಲಿ ಜನ ಎಲ್ಲ ಬೇರೆ ತರ ಇದಾರ ಅಂತೆಲ್ಲ ಆಡ್ ಫೀಲಿಂಗ್ ಬಂದ್ಬಿಡುತ್ತಲ್ಲ. ಸೊ ಆ ಒಂದು ಆಡ್ ಫೀಲಿಂಗ್ ಏನ್ ರೆಪ್ರೆಸೆಂಟ್ ಮಾಡುತ್ತೆ? ಕಣ್ಣೀರ್ ರೆಪ್ರೆಸೆಂಟ್ ಮಾಡುತ್ತೆ. ಅದಕ್ಕೆ ನಾನು ಹೇಳಿದ್ದು ಓನ್ಲಿ ಎಡಗಣ್ಣಲ್ಲಿ ಕಣ್ಣೀರಿತ್ತು ಪಕ್ಷಿದು, ಬಲಗಣ್ಣಲ್ಲಿ ಲೈಟ್ ಇತ್ತು. ಆ ಲೈಟೇ ಹೋಪ್ ಅಂತ. ಯಾಕೆ ಹೋಪ್ ಅಂತೂ, ಎಡಗಣ್ಣಲ್ಲಿ ನಾನು ಯಾವುದೋ ಬೇರೆ ದಾರಿಗೆ ಹೋಗ್ತಿದ್ದೀನೇನೋ, ಯಾವುದೋ ಒಂದು ಅಲ್ಲಿ ನೋಡು ಬ್ಲರ್ ಆಗಿರ್ತಕ್ಕಂಥ ಫಾಗ್ ಇರ್ತಕ್ಕಂಥ ಒಂದು ಫಾರೆಸ್ಟ್ ಅಥವಾ ಮೌಂಟೇನ್ ಜಾಗದಲ್ಲಿ ನನ್ನ ಲೈಫ್ ಹಿಂಗೆ ಹೋಗ್ತಾ ಇದೇನೋ ಅನ್ನೋಷ್ಟರಲ್ಲಿ ಆ ಕಡೆ ಏನೋ ಒಂದು ಬ್ರೈಟ್ ಲೈಟ್ ಇರ್ಬೋದು, ಅದಕ್ಕೋಸ್ಕರ ನಾನು ಹೋಗ್ತಾ ಇರ್ಬೋದು, ಅದು ಯಾವ್ದೋ ಇನ್ಫೈನೈಟ್ ಲೈಟ್ ಇರ್ಬೋದು ಆ ಕಡೆ ಅಂತ. ಅದಕ್ಕೆ ಬಲಗಣ್ಣಲ್ಲಿ ಅದಕ್ಕೆ ಹೋಪ್ ಇತ್ತು, ಆ ಬಲಗಣ್ಣು ಹೊಳಿತಾ ಇತ್ತು, ಅದು ಓನ್ಲಿ ಎಡಗಣ್ಣಲ್ಲಿ ಮಾತ್ರ ಕಣ್ಣೀರು ಬರ್ತಾ ಇತ್ತು. ಇನ್ನ ಪಕ್ಷಿ ತಿಂತಾ ಇತ್ತಲ್ಲ, ನನ್ನನ್ನ ಮೆಲ್ಲಕ್ಕೆ ಹಿಂಗ್ ನೋಡಿದ ತಕ್ಷಣ ತಿನ್ನೋ ಸ್ಟಾಪ್ ಮಾಡ್ಬಿಡ್ತಲ್ಲ, ಏನಿದು, ಇದ್ಯಾಕೆ ಹಿಂಗಾಯ್ತು ಅಂದಾಗ ಇನ್ನೂ ಒಂದು ನಾನು ಅನಾಲಿಸಿಸ್ ಮಾಡ್ತಾ ಹೋದಾಗ ನಾನು ಈ ತರ ಬಂತು ಆನ್ಸರು. ಯಾವಾಗಾದ್ರೂ ಒಂದು ಹಠಾತ್ ಚೇಂಜ್ ಆದಾಗ, ಬದಲಾವಣೆಗಳು ಇದ್ದಕ್ಕಿದ್ದಂಗೆ ಆದಾಗ ನಿನ್ನ ಮತ್ತೆ ನಿನ್ನ ಒಳಗಿನ ಯಾವುದೋ ಒಂದು ಭಾಗದ ರಿಲೇಷನ್ನು ಅಥವಾ ನಿನ್ನ ಒಂದು ಯಾವುದೋ ವ್ಯಕ್ತಿಯ ರಿಲೇಷನ್ನು ಹಠಾತ್ತಾಗಿ ಕಡೆದು ಹೋಗಿರಬಹುದು ಅನ್ನೋ ಒಂದು ಮಾಹಿತಿ ಬಂತು. ಅಂದ್ರೆ ನಮ್ಮ ಒಳಗೆ ಏನೋ ಒಂದು ಡಿಸ್ಕನೆಕ್ಟ್ ಆಗಿರ್ತಕ್ಕಂಥ ಭಾವ ಅಥವಾ ನಮ್ಮ ಮತ್ತೆ ಇನ್ನೊಬ್ರು ಯಾವ್ದೋ ರಿಲೇಷನ್ ಇರ್ಬೋದು, ಯಾವ್ದಾದ್ರು ರಿಲೇಷನ್ ಇರ್ಬೋದು, ಅದೇನಾದ್ರೂ ಇದ್ದಕ್ಕಿದ್ದಂಗೆ ಸ್ಟಾಪ್ ಆಯ್ತು ಅಥವಾ ಅವ್ರು ನಿನ್ನೆ ಇದ್ದಕ್ಕಿದ್ದಂಗೆ ಬಿಟ್ಟು ಹೋದ್ರು ಅಂತ ಏನಾದ್ರು ಸಿಚುವೇಶನ್ಗಳು ಬಂದಿದ್ರೆ ಅದು ಈ ತರ ಸಡನ್ ಆಕ್ಟ್ಗಳಿಗೆ ಬರುತ್ತೆ. ಅದು ನೋಡು, ಅಲ್ಲಿ ತನಕ ತಿಂತಾ ಇತ್ತು ಪಕ್ಷಿ, ನೀಟಾಗಿ ತಿಂತಾ ಇತ್ತು ಆಯ್ತಾ ಕಾಯಿನ. ನನ್ನ ಮೆಲ್ಲ ಹಿಂಗ್ ನೋಡಿತಲ್ಲ, ನೋಡಿದ ತಕ್ಷಣ ಅದು ಸ್ಟಾಪ್ ಆಯ್ತು. ಅವಾಗ ಆ ರಿಲೇಷನ್ ಸ್ಟಾಪ್ ಆಯ್ತು. ಇದ್ರ ಇನ್ನೂ ಡೀಪಾಗಿ ಹೋಗ್ತಾ ಹೋದಾಗ, ಇನ್ನೂ ಆಳಕ್ಕೆ ಹೋಗ್ತಾ ಹೋದಾಗ, ಯಾಕೆ ಪಕ್ಷಿ ನನ್ನನ್ನ ಹಿಂಗೆ ನೋಡ್ತು, ಯಾಕೆ ಅದು ಹಿಂಗೆ ನೋಡ್ಲಿಲ್ಲ, ಟಕ್ ಅಂತ ನೋಡ್ಬೋದಿತ್ತು, ಬಟ್ ಮೆಲ್ಲಕ್ಕೆ ನೋಡ್ತು. ಯಾಕೆ ಅಂತಂದ್ರೆ ಈ ಒಂದು ರಿಲೇಷನ್ ನಿನಗೆ ನಿನ್ನ ಒಳಗೆ ಅಥವಾ ನಿನ್ನಿಂದ ಯಾರೋ ರಿಲೇಷನ್ ಕಟ್ ಆಗುತ್ತೆ ಅಂತ ಸಡನ್ ಆಗಿ ಆಗಲ್ಲ, ಅದು ಒಳಗಿಂದ ಆಗುತ್ತೆ. ಇದನ್ನ ಹೆಂಗೆ ನಾನು ಅನ್ಕೋಬಹುದು, ಯಾರೋ ನನ್ನನ್ನ ತುಂಬಾ ಹತ್ತಿರದಿಂದ ಇರ್ತೀನಿ ಅಂತ ಹೇಳಿಬಿಟ್ಟು ಒಳ ಒಳಗೆ ಏನೋ ಸಂಚು ಮಾಡಿ, ಸಂಚು ಅಂತಂದ್ರೆ ಅದು ಪರ್ಪಸ್ಫುಲ್ ಅಲ್ಲ, ಒಳ ಒಳಗೆ ಏನೋ ಫೀಲಿಂಗ್ಸ್ ಮೆಲ್ಲಕ್ಕೆ ಹೋಗ್ತಾ ಇರೋದು. ಈ ಮೀನಿಂಗ್ ಏನ್ ಗೊತ್ತಾ, ಮೆಲ್ಲಕ್ಕೆ ಹಿಂಗೆ ಆ ಪಕ್ಷಿ ತಿರುಗಿರೋದು, ಯಾರಿಗೋ ಮೇಲೆ ನಿನಗೆ ನಿನ್ನ ಮೇಲೆ ಯಾರಿಗೋ ಫೀಲಿಂಗ್ಸು ಸ್ಲೋ ಆಗಿ ಹತ್ತಿ ಬಿಡಿಸ್ತಾರಲ್ಲ, ಹತ್ತಿ ಒಳಗಿಂದ ಏನೋ ಕಸ ಬಿಡಿಸ್ತಾರಲ್ಲ, ಸೊ ಹಾಗೆ ಸ್ಲೋ ಆಗಿ ಹೋಗಿರ್ತಕ್ಕಂಥದ್ದು. ಅದನ್ನ ನಿನ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದಾಗ, ಅಂದ್ರೆ ಆ ಒಂದು ಡೆವಿಲ್ ನೀನ್ ಎದುರಿಗೆ ಬಂದಾಗ, ಆ ಡಿಮನ್ ಮೂಮೆಂಟ್ ಬಂದಾಗ, ಆ ಒಂದು ನಿನ್ನ ಟೈಮ್ ಬಂದಾಗ ಅದು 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 ಹೊರಗೆ ಬಂತು. ಅದಕ್ಕೆ ಜೋಕರ್ ಹೇಳ್ತಾರಲ್ಲ, in their last moments people show who they really are ಅಂತ ಹೇಳಿ. ಇವೆಲ್ಲ ಎಷ್ಟು ಇಂಪಾರ್ಟೆಂಟ್, ಯಾಕೆ ಇದನ್ನ ಹೇಳಿದೆ ನಾನು ಅಂತ ಹೇಳಿ ಕನ್ಕ್ಲೂಷನ್ ಮತ್ತೆ ಔಟ್ಲುಕ್ ಪಾರ್ಟ್ ಅಲ್ಲಿ ನೋಡಿದಾಗ ನೋಡಿ, ನಾನು ಹೆಂಗೆ ಹೇಳಿದೆ, ನನ್ನ ಲೈಫಲ್ಲಿ ನಡೆತಕ್ಕಂಥ ಪ್ರತಿಯೊಂದು ಘಟನೆ, ನನ್ನ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ನನ್ನ ಮತ್ತು ಒಬ್ಬರ ರಿಲೇಶನ್ಶಿಪ್ ಅಥವಾ ನನ್ನ ಮತ್ತೆ ಏನೊಂದು ಇರ್ಬೋದು, ಅದು ಕನಸಿನಲ್ಲಿ ಹೇಗೆ ಟ್ರಾನ್ಸ್ಲೇಷನ್ ಆಗುತ್ತೆ ಅಂದ್ರೆ ಫೀಲಿಂಗ್ಸ್ಗಳನ್ನು ನೋಡೋಕ್ಕಾಗಲ್ಲ ಯಾವತ್ತು. ನನ್ನೊಳಗೆ ಒಂದು ಖುಷಿ ಬರ್ತಿದೆ ಅಂತ ತೋರ್ಸು, ಖುಷಿನ ತೋರ್ಸಕ್ಕಾಗಲ್ಲ. ಬಟ್ ಈ ತರ ಕನಸುಗಳು ಬಂದಾಗ ಅದರ ತೀವ್ರತೆ, ಇಂಟೆನ್ಸಿಟಿ, ಅದರ ತೀವ್ರತೆ ಏನು ಅಂತ ನಮಗೆ ಅರ್ಥ ಆಗುತ್ತೆ. ಮತ್ತೆ ನಾನು ಈ ಪಕ್ಷಿ ಯಾಕಪ್ಪ, ಹೌದು ಇದೆಲ್ಲ ಬಂತು ಕರೆಕ್ಟು, ಹಿಂಗೆ ಆಯ್ತು, ನನಗೇನೋ ಸ್ಪಿರಿಚುವಾಲಿಟಿ ಕಡೆ ಬಂತು, ಕಲರ್ ಯಾಕೆ ಪರ್ಪಲ್ ಗೊತ್ತಾಯ್ತು, ಆಮೇಲೆ ಯಾಕೆ ಅದು ಇದ್ದಕ್ಕಿದ್ದಂಗೆ ನಿಲ್ತು, ಆಮೇಲೆ ಯಾಕೆ ಮೇಲೆ ತಿರುಗ್ತೀವೆಲ್ಲ ಗೊತ್ತಾಯ್ತು. ಯಾಕೆ ಆ ಬರ್ಡು, ಏನದು ಬರ್ಡು ಅಂತ ನಾನು ಸ್ವಲ್ಪ ಇಂಟರ್ನೆಟ್ ಅಲ್ಲಿ ಸ್ವಲ್ಪ ಇಂಟ್ಯೂಷನ್ ಆಗಿ ಸರ್ಚ್ ಮಾಡಿ ನೋಡಿದಾಗ ಆ ಪಕ್ಷಿ ಏನು ಅಂತ ಹೇಳಿ ಅದಕ್ಕೊಂದು ಹೆಸರಿದೆ. ಆ ಬರ್ಡನ್ನ ನಾನು ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ತರ ಅಂದ್ರೆ ಎಕ್ಸಾಕ್ಟ್ಲಿ ಈ ತರ ಅಲ್ಲ, ಯಾಕಂದ್ರೆ ಫರ್ ಇತ್ತು, ಅದು ತುಂಬಾ ವಿಚಿತ್ರವಾಗಿತ್ತು, ಉದ್ದನ ಒಂದು ಏನು ನೆಕ್ ಇತ್ತಲ್ಲ. ಸೊ ನನಗೆ ಸಿಕ್ಕಂತ ನಿಯರೆಸ್ಟ್ ಸ್ಪೀಸೀಸ್ ಯಾವ್ದಪ್ಪ ಅಂದ್ರೆ ಈ ಒಂದು ಚಿತ್ರದಲ್ಲಿ ತೋರ್ತಕ್ಕಂಥ ಬರ್ಡ್ ಇದು. ತುಂಬಾ ಹಾರಿಬಲ್ ಆಗಿತ್ತು, ತುಂಬಾ ಹೆದರಿಕೆ ಬರ್ತಕ್ಕಂಥ ಒಂದು ಪಕ್ಷಿ ಇತ್ತದು. ಸೊ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಪಾರ್ಟ್ ಅಲ್ಲಿ ಇದರಿಂದ ನಮಗೇನ್ ಲಾಭ, ನಾವು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಅಂದಾಗ ಇಲ್ಲಿ ಒಂದು ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಪ್ರಪಂಚಗಳು ಒಂದೇ ಅಂತ ಹೇಳಿ ನಾವು ತುಂಬಾ ನಂಬ್ತಾ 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 ಹೋದಾಗ ನಮಗೆ ನಮ್ಮ ಅನಂತ ಪಾಸಿಬಿಲಿಟಿಗಳು ಗೊತ್ತಾಗಲ್ಲ. ಅಂದ್ರೆ ನಮ್ಮ ಒಳಗೆ ಏನ್ ಅಡಗಿದೆ, ನಮ್ಮ ಒಳಗೆ ನಿಜವಾಗ್ಲೂ ಅನಂತ ಶಕ್ತಿ ಇದೆ ಅಂತ ಎಷ್ಟೋ ಗುರುಗಳು ಹೇಳ್ತಾರೆ, ಎಷ್ಟೋ ಒಂದು ಗ್ರಂಥಗಳು ಹೇಳುತ್ತೆ, ಹೆಂಗೆ ಹೆಂಗೆ ಹೇಳುತ್ತೆ. ಬಟ್ ಅದನ್ನ ಹೆಂಗೆ ರಿಯಲೈಸ್ ಮಾಡೋದು ನಮಗೆ ಗೊತ್ತೇ ಆಗಲ್ವಲ್ಲ. ಎಷ್ಟು ಈ ಒಂದು ನಾರ್ಮಲ್ ಲೈಫಲ್ಲಿ ನಾರ್ಮಲ್ ಮನುಷ್ಯನಾಗಿ ನಾನು 3D ಪ್ರಪಂಚದಲ್ಲಿ ಇದ್ದಾಗ ಹೆಂಗೆ ಈ ಪ್ರಪಂಚಗಳ ಅರಿವಾಗೋದು ಅಂತ ಅಂದಾಗ ನಾನು ಹೇಳೋದು, ಈ ತರ ನಾವು ಡ್ರೀಮ್ಸ್ ಗಳನ್ನ ಅನಲೈಸಿಸ್ ಮಾಡ್ತಾ ಹೋದಾಗ, ಪ್ರತಿಯೊಂದನ್ನು ನೆಗ್ಲೆಕ್ಟ್ ಮಾಡದೇ ಇದ್ದಾಗ, ಪ್ರತಿಯೊಂದನ್ನು ಇದನ್ನ ಹೆಂಗೆ ತಿಳ್ಕೊಬೇಕಂತ ಕ್ಯೂರಿಯಾಸಿಟಿ ಬಂದಾಗ, ಈ ತರ ಮೆಂಟಾಲಿಟಿ ನಾನು ಹೇಳ್ತಿರೋದು, it's all about mentality. ಈ ತರ ಕ್ಯೂರಿಯಾಸಿಟಿ ಬಂದಾಗ ನಮ್ಮ ಲೈಫಲ್ಲಿ ಇರ್ತಕ್ಕಂಥ ಆ ಇನ್ವಿಸಿಬಲ್ ಅಭೌತಿಕ ಅಲೌಕಿಕ ಪ್ಯಾಟರ್ನ್ಗಳು ಗೊತ್ತಾಗ್ತಾ ಹೋಗುತ್ತೆ. ಇದೊಂದು ಪ್ಯಾಟರ್ನ್ ಅಷ್ಟೇ, ಇದೊಂದು ಚಿತ್ತಾರ. ಎಂತ ಚಿತ್ತಾರ ಇದು? ಮನಸ್ಸಿಗೆ ಮತ್ತೆ ಆಳವಾದ ಮನಸ್ಸಿಗೆ ಮತ್ತೆ ಕಲೆಕ್ಟಿವ್ ಅನ್ಕಾನ್ಶಿಯಸ್ಗೆ ಕನೆಕ್ಟ್ ಆಗಿರ್ತಕ್ಕಂಥ ಚಿತ್ತಾರ. ಫಾರ್ ಎಕ್ಸಾಂಪಲ್, ಈಗ ನಾನು ಇದರಿಂದ ಏನ್ ಕಲ್ತೆ, ಏನ್ ಗೊತ್ತಾಯ್ತು ನಿಂಗೆ ಈ ಒಂದು ಡ್ರೀಮಿಂದ ಅಂತ? ಪಕ್ಷಿ ನನ್ನನ್ನು ಮೆಲ್ಲಕ್ ನೋಡ್ತಲ್ಲ, ಯಾಕೆ ಯಾರೋ ನನ್ನ ಒಳಗಿಂದ ನನಗೆ ಹೇಳಲಾರ್ದಂಗೆ ಚೇಂಜ್ ಆದ್ರು ನನ್ನ ಮೇಲೆ ಅಂತ, ಬದಲಾವಣೆ ಆಯ್ತು ಅವರ ಕ್ಯಾರೆಕ್ಟರಿಸ್ಟಿಕ್ ಅಲ್ಲಿ ಅಂತ. ಇದನ್ನ ನಾನು ಮುಂದೆ ಅಪ್ಲೈ ಮಾಡ್ಬೋದು. ಓಕೆ, ನನಗೆ ಕನಸಲ್ಲಿ ಹಿಂಗ್ ಬಂದಿದೆ, ಆಮೇಲೆ ಅದು ನಿಜ ಕೂಡ ಆಗಿದೆ ಲೈಫಲ್ಲಿ, ಆಯ್ತಾ? ಪರ್ಸನಲ್ ಆಗಿರೋದಕ್ಕೆ ನಾನು ಹೇಳಕ್ ಆಗಲ್ಲ ಈಗ. ಸೊ ಅದು ನಿಜ ಆಗಿದೆ. ಹಂಗಾದ್ಮೇಲೆ ನಾನು ಇನ್ಮೇಲೆ ಜನರ ಹತ್ರ ಯಾವ ತರ ನಡ್ಕೋಬೇಕು? ಜನ ಅಂತಂದ್ರೆ ಯಾರೇ ಇರ್ಬೋದು, ಅವ್ರಿಗೆ ನಿಮ್ಗೆ ರಿಲೇಶನ್ಶಿಪ್ ಯಾವ್ದೇ ಇರ್ಬೋದು. ಅಂದ್ರೆ ನಿನ್ನ ರಿಲೇಶನ್ಶಿಪ್ ಇರ್ತಕ್ಕಂಥ ನ್ಯೂನತೆಗಳೇನು, ಅದನ್ನ ನೀನು ಹೇಗೆ ಮುಚ್ಚುತ್ತಿ?
ನಿನಗೆ ಒಳಗಿಂದ ಅವ್ರ ಮೇಲೆ, ಅವ್ರಿಗೆ ನಿನ್ ಮೇಲೆ ಒಳಗಿಂದ ಫೀಲಿಂಗ್ ಹೋಗ್ತಾ ಇದೆ ಅಂತಂದ್ರೆ ನೀನೆಲ್ಲೋ ಅವರಿಗೆ ಬೇಡವಾದ ಕೆಲಸಗಳನ್ನು ಮಾಡ್ತಿರ್ತೀಯ, ಅಥವಾ ಅವರು ಏನೋ ನಿನ್ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಅದನ್ನ ಮೊದಲು ಹೇಳಿರಲ್ಲ, ಆಮೇಲೆ ತಡ್ಕೊಳಕ್ ಆಗ್ತದೆ ಒಂದಿನ ಅದನ್ನ ಹೇಳ್ಬಿಡ್ತಾರೆ. ಸೊ ಇಂಥವನ್ನ ನಾವು ತಿದ್ಕೊಳ್ಳೋಂಥ ಚಾನ್ಸಸ್ಗಳು ಬರುತ್ತೆ. ಆಮೇಲೆ ಎಂಥ ಒಂದು ಡಾರ್ಕ್ನೆಸ್ ಅಲ್ಲೂ ಕೂಡ ಲೈಟ್ ಇದೆ ಅಂತ ನಿನ್ನ ಮನಸ್ಸು ನಿನಗೆ ಹೆಂಗ್ ಹೇಳುತ್ತೆ? ಅದಕ್ಕೆ ಎಡಗಡೆಯಿಂದ ಕಣ್ಣೀರ್ ಬಂದ್ರು ಬಲಗಡೆಯಿಂದ ಆ ಪಕ್ಷಿ ಕಣ್ಣು ಹೊಳಿತಾ ಇತ್ತು. ಅದೇ ಆ ಹೊಳಪು ಅಂದ್ರೆ ಇಲ್ಲೇ ಗೊತ್ತಾಗುತ್ತೆ ನೀನು ಯಾವ ಒಂದು ಹೋಪನ್ನ ಹೊರಗಡೆ ಹುಡುಕ್ತಾ ಹೋಗ್ತಿದ್ದೀಯಾ, ಯಾವ ಒಂದು ಬೆಳಕನ್ನ ಬೇಕು, ಯಾವ ಒಂದು ಅನಂತ ಶಕ್ತಿ ಬೇಕು, ಯಾವ ಒಂದು ಸಾಗರನ್ನು ದಾಟ್ಸಕ್ಕಂತ ಒಂದು ಕೈ ಹಿಡಿದು ಎತ್ತಕ್ಕಂತ ಒಂದು ಶಕ್ತಿ ಬೇಕು ಅಂತ ಅನ್ಕೊಳ್ತಾ ಇದೀಯಾ, ಅದು ನಿನ್ನೊಳಗೆ ಅಡಗಿದೆ ಅಂತ ಹೇಳಿ ಈ ರೀತಿ ಚಿತ್ರಣದಲ್ಲಿ ಪಕ್ಷಿಗಳ ರೂಪದಲ್ಲಿ ಕನಸು ನನಗೆ ಬಂದು ಹೇಳಿದಂತ ಸ್ವಭಾವ. ಹಿಂಗೆ ನಾವು ಇದನ್ನ ಈ ಒಂದು ಜಾಗದಿಂದ, ಈ ಒಂದು ಏನ್ ಹೇಳೋದ ಕಲೆಕ್ಟಿವ್ ಅನ್ಕಾನ್ಶಿಯಸ್ ಅನ್ನೋ ಜಾಗದಿಂದ ನಾವು ಎಚ್ಚೆತ್ಕೊಂಡು ನಮ್ಮ ಲೈಫಲ್ಲಿ ಏನ್ ನಡೆದಿತ್ತು, ಅದು ಯಾವ ಯಾವ ಮಟ್ಟಿಗೆ ನಮ್ಮ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳಿ ಇಂಥ ಒಂದು ಘಟನೆಗಳಿಂದ ಸ್ವಲ್ಪ ನಾವು ಪಾಠ ಕಲಿತು ಮುಂದೆ ನಾವು ಚೇಂಜ್ ಆದಲ್ಲಿ ನಿಜವಾಗ್ಲೂ ಮತ್ತೆ ಹೊಸ ಹೊಸ ಒಳ್ಳೆ ಒಳ್ಳೆ ಡ್ರೀಮ್ಸ್ಗಳು ನಮಗೆ ಬರಬಹುದು. ಆ ಪ್ರಪಂಚನೇ ವಿಚಿತ್ರ ಅದು, ಅದ್ರ ಬಗ್ಗೆ ಬೇರೆ ವಿಡಿಯೋನ ಮಾಡಬೇಕು. ಸೊ ಬಟ್ ನಾನು ಹೇಳ್ತಿರೋದು ಈ ಒಂದು ಕಲೆಕ್ಟಿವ್ ಅನ್ಕಾನ್ಶಿಯಸ್ ಅನ್ನೋ ಜಾಗದಿಂದ ಆರ್ಕಿಟೈಪ್ಸ್ ಅನ್ನೋ ಒಂದು ಈ ಲೇಬಲ್ಗಳು ಬಾವಲಿ ಬರ್ಬೋದು ಕೆಲವೊಬ್ಬರಿಗೆ ಭೂಕಂಪ ಆಗಿರ್ಬೋದು, ಅವಕ್ಕೆಲ್ಲ ಮೀನಿಂಗ್ ಇದೆ. ಭೂಕಂಪ ಅಂದ್ರೆ ಜಸ್ಟ್ ಮನೆಗಳು ಬೀಳೋದಲ್ಲ, ನಿನ್ನ ಒಳಗಡೆ ಯಾವುದೋ ಒಂದು ಪಾರ್ಟ್ ಅಲ್ಲಾಡ್ತಿದೆ ಅಂತ, ನಿನ್ನ ಮತ್ತೆ ಇನ್ನೊಬ್ಬ ರಿಲೇಷನ್ ಯಾವ್ದೋ ಅಲ್ಲಾಡ್ತಿದೆ, ಅದು ಭೂಕಂಪದ ಫಾರ್ಮ್ ಅಲ್ಲಿ ಬರುತ್ತೆ. ಇಲ್ಲಿ ಹೆಂಗೆ ಪಕ್ಷಿಯ ಫಾರ್ಮ್ ಅಲ್ಲಿ ಬಂತಲ್ಲ, ನನಗೆ ಯಾವುದೋ ಒಂದು ಪ್ರಪಂಚಕ್ಕೆ ಹಾರಿ ಹೋಗಬೇಕು ಅನ್ನೋ ಒಂದು ಭಾವ ಪಕ್ಷಿಯ ಫಾರ್ಮ್ ಅಲ್ಲಿ ಬಂತು. ಯಾಕೆ ಪಕ್ಷಿ ಹಾರಿ ಹೋಗ್ತಾ ಇರುತ್ತೆ ಎಲ್ಲ ಕಡೆ, ಫ್ರೀಡಮ್ ಅದು, it's a ಸಂಕೇತ. ಯಾವ್ದೋ ಸಂಕೇತ? ಫ್ರೀಡಮಿನ ಸಂಕೇತ. ಆದ್ದರಿಂದ ಇನ್ನು ಮೇಲೆ ನಾನು ಯಾವ ತರ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಯಾಕೆ ನಮಗೆ ಬ್ಲಾಕೇಜ್ಗಳು ಮೊದಲು ಯಾಕೆ ಇರ್ತವೆ ಮನಸ್ಸಿನಲ್ಲಿ, ಯಾಕೆ ಲಿಮಿಟೆಡ್ ಹೇಳಿದ್ನಲ್ಲ, ಇಂಥವೆಲ್ಲ ಇಗ್ನೋರ್ ಮಾಡಿರ್ತೀವಿ ನಾವು ಒಳಗಡೆ. ಲಿಮಿಟೆಡ್ ಭಾವನೆ ಇದ್ರೆ ಮ್ಯಾನಿಫೆಸ್ಟೇಷನ್ಗಳು ಈಸಿ ಆಗಲ್ಲ. ಆದ್ದರಿಂದ ನಾನು ಏನ್ ಹೇಳ್ತಿದ್ದೀನಿ, ಮುಂದಿನ ವಿಡಿಯೋಗಳಲ್ಲಿ ನಾನು ಈ ರೀತಿ ಬ್ಲಾಕೇಜ್ಗಳನ್ನ ಹೇಗೆ ಕಂಡುಹಿಡ್ಕೊಂಡ್ಬಿಟ್ಟು ಅದನ್ನ ಹೇಗೆ ನಾವು ಮುಂದೆ ಹೋಗೋದು ಅಂತ ಹೇಳಿ ಮ್ಯಾನಿಫೆಸ್ಟೇಷನ್ ದಾರಿಯಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ನಾನು ಕೆಲವೊಂದು ಲೈವ್ ಸೆಷನ್ಗಳನ್ನ ಮಾಡಿದ್ದೆ, ನಿಮಗೆ ಅದು ಇಷ್ಟ ಆಗಿರಬಹುದು. ಮತ್ತೆ ನನಗೆ ನೀವು ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಈ ತರ ವಿಡಿಯೋಗಳು ಮಾಡೋದು ನಿಮ್ಗೆ ಇಷ್ಟ ಆಗುತ್ತಾ, ಅಥವಾ ಎವ್ರಿ ವೀಕ್, ಇವಾಗ ನಾನು ಸ್ವಲ್ಪ ಜಾಬ್ ಮಾಡ್ತಿದ್ದೀನಲ್ಲ, ಸೊ ಎವ್ರಿ ವೀಕ್ ಸಾಟರ್ಡೆ ಅಥವಾ ಸಂಡೇ ಲೈವಿಗೆ ಬರೋದು ಇಂಪಾರ್ಟೆಂಟ್ ಅನ್ಸುತ್ತಾ, ಅಥವಾ ಅದು ಯೂಸ್ಫುಲ್ ಅನ್ಸುತ್ತಾ, ನೇರವಾಗಿ ಮಾತಾಡ್ಬೋದು ನಿಮ್ ಜೊತೆ ಅಂತ, ಅಥವಾ ಈ ತರ ಒಂದು ಸಬ್ಕಾನ್ಷಿಯಸ್ ಮಿಸ್ಟ್ರಿ ಬಗ್ಗೆ ವಿಡಿಯೋಗಳು ಮಾಡ್ತಾ ಇರೋದು ಬೆಸ್ಟ್ ಅನ್ಸುತ್ತಾ ಅಂತ ಹೇಳಿ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವೇನಾದರೂ ಲೈವೇ ಇಂಪಾರ್ಟೆಂಟು ಅಂತ ಹೇಳಿ ನನಗೆ ನಿಮ್ಮ ಕಮೆಂಟ್ ಸೆಕ್ಷನ್ ಅಂತ ಗೊತ್ತಾದ್ರೆ ನಾನು ಅದನ್ನ ಈ ವೀಕಲ್ಲಿ ಅಥವಾ ನೆಕ್ಸ್ಟ್ ದಿನಗಳಲ್ಲಿ ನಾನು ಪೋಸ್ಟರ್ ಅನ್ನು ಹಾಕಿರ್ತೀನಿ. ಮೇ ಬಿ ಅದರಲ್ಲಿ ನಾವು ಇಂಟ್ರಾಕ್ಟ್ ಮಾಡಬಹುದು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಇದೇ ತರಹ ನಿಮಗೆ ಬ್ರಹ್ಮಾಂಡದ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು, ಮನಸ್ಸಿನ ವಿಷಯಗಳು, ವಿಚಿತ್ರವಾದ ಸಬ್ಕಾನ್ಷಿಯಸ್ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.